Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiranಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನನಗೆ ಒಂದು ಈ ವಿಡಿಯೋದಲ್ಲಿ ನಾಗರ ಚತುರ್ಥಿ ಹಾಗೆ ನಾಗರ ಪಂಚಮಿ ಹಬ್ಬದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಕೆಲವರು ನಾಗ ಚತುರ್ಥಿ ದಿನದಂದು ನಾಗಪ್ಪನಿಗೆ ಹಾಲು ಎರೆದು, ಅಂದರೆ ತನಿ ಎರೆದು ಪೂಜೆ ಮಾಡ್ತಾರೆ. ಹಾಗೆ ಕೆಲವರು ನಾಗರ ಪಂಚಮಿ ದಿನದಂದು ಮಾಡ್ತಾರೆ. ಆಯಾ ಮನೆಯ ಒಂದು ಪ್ರಕಾರದ ಒಂದು ನಿಯಮಗಳ ಪ್ರಕಾರ ಪೂಜೆ ಮಾಡ್ತಾರೆ. ಈ ಸಲ ನಾವು ಸೋಮವಾರ, ಮಂಗಳವಾರ, ಬುಧವಾರ ನಾಗಪ್ಪನ ಒಂದು ಪೂಜೆಯನ್ನು ಮಾಡಬೇಕಾಗಿರುವಂಥದ್ದು. ನಮಗೆ ಸೋಮವಾರ ನಾಗ ಚತುರ್ಥಿ ಬಂದಿದೆ, ಮಂಗಳವಾರ ನಾಗರ ಪಂಚಮಿ ಬಂದಿದೆ, ಹಾಗೆ ಬುಧವಾರ ಷಷ್ಠಿ ಬಂದಿದೆ. ಷಷ್ಠಿ ದಿನದಂದು ಸಹ ನಾವು ನಾಗಪ್ಪನ ಪೂಜೆಯನ್ನೇ ನಾವು ಮಾಡುವಂಥದ್ದು. ನಮಗೆ ಈ ಸಲ ಚತುರ್ಥಿ ಯಾವಾಗಪ್ಪ ಅನ್ನೋದಾದರೆ, ನಮಗೆ 27ನೇ ತಾರೀಕು ಜುಲೈ ಭಾನುವಾರ ರಾತ್ರಿ 10:43 ಪ್ರಾರಂಭವಾದರೆ, 28ನೇ ತಾರೀಕು ಸೋಮವಾರ ಬೆಳಿಗ್ಗೆ 11:25ಕ್ಕೆ ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಸೂರ್ಯೋದಯದ ತಿಥಿಯನ್ನು ಗಣನೆ ತೆಗೆದುಕೊಂಡು ನಾಗಚತುರ್ಥಿ ಹಬ್ಬವನ್ನು ಸೋಮವಾರ 28ನೇ ತಾರೀಕು ಆಚರಣೆ ಮಾಡಬೇಕು. ಹಾಗೆ ನಾಗರ ಪಂಚಮಿ ಹಬ್ಬ ನಮಗೆ ಪ್ರಾರಂಭವಾಗುವಂಥದ್ದು 28ನೇ ತಾರೀಕು ಸೋಮವಾರ ರಾತ್ರಿ 11:26 ಪ್ರಾರಂಭವಾದರೆ, 29ನೇ ತಾರೀಕು ಮಂಗಳವಾರ ರಾತ್ರಿ ಮಧ್ಯರಾತ್ರಿ 12:47 ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಸೂರ್ಯೋದಯದ ತಿಥಿಯನ್ನು ಗಣನೆ ತೆಗೆದುಕೊಂಡು 29ನೇ ತಾರೀಕು ನಾಗರ ಪಂಚಮಿ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಹಾಗೆ ನಮಗೆ ಷಷ್ಠಿ ತಿಥಿ ಯಾವಾಗ ಅನ್ನೋದಾದರೆ, ನಮಗೆ ಮಂಗಳವಾರ 29ನೇ ತಾರೀಕು ಮಧ್ಯರಾತ್ರಿ 12:48 ಪ್ರಾರಂಭವಾದರೆ, ಬುಧವಾರ 30ನೇ ತಾರೀಕು ಮಧ್ಯರಾತ್ರಿ 2:47 ಅದು ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಒಂದು ಸೂರ್ಯೋದಯದ ತಿಥಿಯನ್ನು ಗಣನೆ ತೆಗೆದುಕೊಂಡು ಬುಧವಾರ ನಾವು ಈ ಷಷ್ಠಿಯನ್ನು ಆಚರಣೆ ಮಾಡ್ತೀವಿ. ಸೊ ನಾವು ಸೋಮವಾರ, ಮಂಗಳವಾರ, ಬುಧವಾರ 3 ದಿನಗಳ ಕಾಲ ಸಹ ನಾವು ನಾಗಪ್ಪನ ಪೂಜೆ ನಾವು ಮಾಡುವಂಥದ್ದು. ಕೆಲವರು ಸೋಮವಾರ ತನಿಯರದು ಪೂಜೆ ಮಾಡ್ತಾರೆ, ಹಾಗೆ ಕೆಲವರು ಮಂಗಳವಾರ ತನಿಯರದು ಪೂಜೆ ಮಾಡ್ತಾರೆ. ಹಾಗೆ ಷಷ್ಠಿ ಆಚರಣೆ ಮಾಡುವಂಥವರು ಬುಧವಾರ ಸಹ ತನಿಯರದು ಪೂಜೆಯನ್ನು ಮಾಡ್ತಾರೆ. ಹಾಗೆ ಒಂದು ಪೂಜೆ ಮಾಡುವಂಥ ಒಂದು ಶುಭ ಸಮಯ ಅನ್ನೋದಾದರೆ, ಮಂಗಳವಾರ ಪೂಜೆ ಮಾಡುವಂಥ ಒಂದು ಶುಭ ಸಮಯ ಬೆಳಿಗ್ಗೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಸಹ ಮಾಡ್ಕೋಬಹುದು, 5 ಗಂಟೆಯಿಂದ 5:30ವರೆಗೆ. ಇಲ್ಲವಾದಲ್ಲಿ ನಂತರದ ಒಂದು ಶುಭ ಸಮಯ ಅನ್ನೋದಾದರೆ 6:09ದಿಂದ 8:48ವರೆಗೆ ನೀವು ಪೂಜೆಯನ್ನು ಮಾಡ್ಕೋಬೋದು. ಅಂದರೆ ನೀವು ನಾಗಪ್ಪನನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ದೀಪವನ್ನು ಹಚ್ಚಿ ನಂತರದ ಪ್ರಸಾದ ಎಲ್ಲ ಸಿದ್ಧತೆ ಮಾಡೋ ತನಕ ನಂತರ ನೀವು ಪೂಜೆಯನ್ನು ಮಾಡ್ಕೋಬಹುದು. ಹಾಗೆ ನಮಗೆ ನಾಗರ ಪಂಚಮಿ ದಿನದಂದು ನಾವು ತುಂಬ ವಿಶೇಷವಾಗಿ ಶಿವನ ಆಭರಣವಾದ ಸರ್ಪರಾಜರನ್ನು ನಾವು ಪೂಜೆ ಮಾಡ್ತೇವೆ. ಸೊ ನಾವು ಪ್ರಸಾದವನ್ನು ಸಹ ಮಾಡ್ಕೋಬೇಕು. ಯಾವೆಲ್ಲ ಪ್ರಸಾದಗಳನ್ನು ಮಾಡ್ಕೋಬೇಕು ಅನ್ನೋದಾದರೆ, ಕೆಲವರು ನಾಗ ಚತುರ್ಥಿದಂದು ಸಹ ಮಾಡ್ತಾರೆ, ಹಾಗೆ ನಾಗರ ಪಂಚಮಿದಂದು ಸಹ ಮಾಡ್ತಾರೆ. ನಾವು ಯಾವಾಗ ನಾವು ನಾಗಪ್ಪನಿಗೆ ಹಾಲು ತೆನೆಯದು ಪೂಜೆ ಮಾಡಿರ್ತೀವೋ ಅಂಥ ದಿನದಲ್ಲಿ ನಾವು ಮನೆಯಲ್ಲಿ ಒಗ್ಗರಣೆ ಹಾಕಬಾರ್ದು, ಡೀಪ್ ಫ್ರೈ ಮಾಡಬಾರ್ದು, ಹಂಚನ್ನು ಇರಬಾರ್ದು, ಹಾಗೆ ಒಂದು ಖಾರವಾದ ಒಂದು ರೆಸಿಪೀಸನ್ನು ಸಹ ಮಾಡಬಾರ್ದು. ಅಂಥದ್ದು ಮಾಡಿದ್ದೇ ಆದರೆ ನಿಮಗೆ ನಾಗದೋಷ ಮಾತ್ರ ತಟ್ಟೆ ತಟ್ಟುತ್ತೆ, ಕಾಲಸರ್ಪ ದೋಷ ಸಹ ನಿಮಗೆ ತಟ್ಟುತ್ತೆ. ಆದ್ದರಿಂದ ಆ ಥರ ಒಂದು ತಪ್ಪುಗಳನ್ನು ಮಾಡಲು ಹೋಗಬೇಡಿ. ಹಾಗೆ ನಾವು ಪ್ರಸಾದಕ್ಕೆ ಸಹ ಒಂದು ಹಸಿಯಾಗಿರುವಂಥದ್ದು ಇಲ್ಲವಾದರೆ ಬೇಯಿಸಿದಂಥದ್ದು ಸಹ ಪ್ರಸಾದಕ್ಕೆ ಇರಬಹುದು. ಹಾಗೆ ನಾವು ಪ್ರಸಾದಕ್ಕೆ ಅಂತ ಚಿಗಳಿ ತಂಬಿಟ್ಟನ್ನು ಮಾಡಬೇಕು. ಇದನ್ನು ನಾವು ಸೋಮವಾರನೇ ನಾವು ಅದನ್ನು ಸ್ವಲ್ಪ ತೊಳೆದು ಒಣಗಿಸಿ ನಾವು ನೆರಳಲ್ಲೇ ನಾವು ಅದನ್ನು ಒಣಗಿಸ್ಬೇಕು. ಮಡಿಯಿಂದ ನಾವು ಪ್ರಸಾದವನ್ನು ನಾವು ಸಿದ್ಧತೆ ಮಾಡ್ಕೋಬೇಕು. ಇಲ್ಲ ಅಂದರೆ ಅದು ಸಹ ನಮಗೆ ಒಂದು ದೋಷ ಬರ್ತದೆ. ನೀವು ಮಡಿಯಿಂದ ಪ್ರಸಾದ ಸಿದ್ಧತೆಯನ್ನು ಮಾಡ್ಕೋಬೇಕು. ನಾವು ಮಂಗಳವಾರ ಅದಕ್ಕೆ ನಾವು ಬೆಲ್ಲದ ಪುಡಿ, ಹಾಗೆ ಸ್ವಲ್ಪ ಏಲಕ್ಕಿ ಪುಡಿ, ತುಪ್ಪ ಅದನ್ನು ಮಿಕ್ಸ್ ಮಾಡಿಕೊಂಡು ನೀವು ಉಂಡೆ ಆಕಾರದಲ್ಲಿ ಅದನ್ನು ಎರಡನ್ನು ಸಹ ಒಂದು ರೆಡಿ ಮಾಡ್ಕೋಬೋದು. ಚಿಗಳಿ ಹಾಗೆ ತಂಬಿಟ್ಟು ನಾವು ಅಕ್ಕಿಯಿಂದ ಮಾಡ್ತೇವೆ, ಚಿಗಳಿ ಹಾಗೂ ನಾವು ಕಪ್ಪು ಎಲೆಯಿಂದ ಮಾಡ್ತೇವೆ. ನೋಡೋಣ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಮಗೆ ನಾಗರ ಪಂಚಮಿ ಹಬ್ಬದ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಎಲ್ಲರಿಗೂ ಸಹ ಇಷ್ಟವಾಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟವಾದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.